ಯಪ್ಪ ಯಪ್ಪ ಯಪ್ಪ, ಈ ಫೋನ್ ಸವಾಸನೇ ಸಾಕು, ತಲೆ ಕೆಡ್ಸಿ ಮಿದ್ಲು ನೆತ್ತಿ ಈಚೆ ಕಡೆ ಬಿಸಾಕ್ಬಿಟ್ರಪ್ಪ. ಥು, ಯಾರ ಮುಖ ನೋಡೋದ್ನ ಬೆಳಗ್ಗೆನೆ ಏನ್ ಫೋನಲ್ಲಿ ಬಾಯಿಗೆ ಬಂದಂಗೆಲ್ಲ ಮಾತಾಡ್ತಾರೆ, ಯಾರದು ಅಂತ ಫಸ್ಟ್ ಕಂಡಿಡಿಬೇಕು.
ಅರೆ ರಾಜಮ್ಮಕ್ಕಿ ಅಜ್ಜಿ, ನಮ್ದಕ್ಕೆ ಮನೆಗೆ ಹೋಗ್ಲಾ, ಕೆಲಸ ತುಂಬಾ ಐತೆ ನಮ್ಗೆ.
ಏ ಬಾನು, ಹೋಗ್ಬೇಡ ಕಣೆ, ಇಲ್ಲಿ ನಿಂತ್ಕೊಂಡು ಡ್ಯಾನ್ಸ್ ಮಾಡು, ಒಂದ್ ರೂಪಾಯಿ ನಾಲ್ಕಣಿ ಆದ್ರೂ ಹಾಕ್ತಾರೆ. ಹಾ, ಮನೆಗೆ ಹೋಗ್ದ್ರೆ ಇನ್ನೂ ಇಲ್ಲೇ ಕುತ್ಕೊಂಡಿದ್ದೆ ನೀನು. ಅರೆ ರಾಜಮ್ಮಕ್ಕೆ ಅಜ್ಜಿ, ನಮ್ಗೆ ಡ್ಯಾನ್ಸ್ ಹಾಡೋ ಮೂಡು ಇಲ್ಲ, ನಿಮ್ಗೆ ಬೇಕಾದ್ರೆ ಡ್ಯಾನ್ಸ್ ಹಾಡಿ, ನಿಮ್ಗೆ ಒಂದ್ ರೂಪಾಯಿ ನಾಲ್ಕಣಿ ಹಾಕ್ತಾರಲ್ಲ, ನೀವೇ ತಗೊಳ್ಳಿರಂತೆ. ಏ ಡಿಶು. ಅರೆ ಅಮ್ಮಿಕೆ ಜಾನ್, ಏ ರಾಜಮ್ಮಕ್ಕೆ ಹಜಿ, ನಿಮ್ದಕ್ಕೆ ಏನು ಬಂತು, ನಮ್ದಕ್ಕೆ ಯಾಕೆ ಹಿಂಗೆ ಹೊಡಿತಾ ಇದ್ದೀರಾ? ಏ ಬಾನು, ನನ್ಗೆ ತಲೆ ಕೆಟ್ಟ ಗೊಬ್ಬರ ಆಗದೆ ನಾನೇ ಯೋಚನೆ ಮಾಡ್ಕೊಂಡು ಕೂತಿದ್ದೀನಿ, ಡ್ಯಾನ್ಸ್ ಆಡು ಅಂತ ಹೇಳಕ್ ಬಂದಿದ್ಯಾ? ಹಾ ತಗೋ ಇನ್ನೊಂದೇಟ್ ನೀನು. ಅರೆ ಹಜಿ, ನಮ್ದಕ್ಕೆ ಬಿಡಿ ಹಜಿ, ನೀವು ಬಿಡಿ, ನಾವು ಸುಮ್ಮನೆ ಹೇಳಿದ್ದು ತಮಾಷೆ ಮಾಡಿದ್ದು ಅಷ್ಟೇ, ಬಿಡಿ ನಮ್ಗೆ, ಯಾಕೆ ಹಿಂಗೆ ಹೊಡಿತಾ ಇದ್ದೀರಾ ನೀವು?
ಏ ಅಜ್ಜಿ, ಯಾಕ್ ಬಾನು ಆಂಟಿ ಹೊಡಿತಾ ಇದ್ಯಾ? ಬಿಡು ಬಿಡು.
ಏ ಮಂಜಾ, ಬಾಯಿ ಮುಚ್ಕೊಂಡು ಹೋದ್ರೆ ಸರಿ, ಇಲ್ಲ ಬಾನು ಕೊಡೋ ಗೂಸ ನೀನು ಕೊಡ್ತೀನಿ ಇವಾಗ.
ಅಕ್ಕ, ಯೂಟ್ಯೂಬ್ ರಮಕ್ಕ, ಅಜ್ಜಿಗೆ ಹುಚ್ಚಿಟ್ಬಿಟ್ಟೈತೆ, ಓಡ್ಬಾ ಓಡ್ಬಾ.
ಏ ಅಜ್ಜಿ, ಯಾಕೆ ಬಾನು ಹೊಡಿತಾ ಇದ್ಯಾ? ಬಿಡು ಬಿಡು, ನಿನ್ಗೇನಾಗೈತಾ? ತಗೋ, ನಿಂಗೆ ಫೋನ್ ಬಂದೈತೆ. ಏ ಯೂಟ್ಯೂಬ್ ರಮಕ್ಕ, ಯಾರ್ದೇ ಫೋನ್ ಬರ್ಲಿ ನನಗೆ ತಗೊಬಂದ್ ಕೊಡ್ಬೇಡ. ಆ ಶಾಂತಮ್ಮ ಮಂಗಮ್ಮಂದು ತಲೆಯಲ್ಲಿ ನನಗೆ ಗೊಬ್ಬರ ಆಗಿ ಕೂತೈತೆ, ಅದರಲ್ಲಿ ಈ ಫೋನ್ ಬೇರೆ ತಗೊಂಬಂದ್ ಕೊಡ್ತೀಯಾ? ಯಾರೋ ಹುಚ್ಚುಚ್ಚಾಗೆಲ್ಲ ಮಾತಾಡ್ತಾರೆ, ಎತ್ಕೊಂಡೋಗ್ ನಿನ್ ಫೋನ್ನ. ಬಾನು ಆಂಟಿ ಎದಳಿ ಮೇಲೆ. ಹಾ, ನಮ್ಮ ಅಜ್ಜಿ ಚೆನ್ನಾಗಿ ಹೊಡೆದ್ಬಿಟ್ಟ ನಿಮ್ಗೆ. ಅರೆ ಹಮಿಕಿ ಜಾನ್, ಆ ಯೂಟ್ಯೂಬ್ ರಾಮಕ್ಕ, ನಿಮ್ದು ಅಜ್ಜಿಗೆ ಇಲ್ವಾ ಅಜ್ಜಿ? ಅಜ್ಜಿಗೆ ಏನೋ ಹುಚ್ಚು ಹಿಡ್ದೈತೆ, ನಾನು ಮನೆಗೆ ಹೋಗ್ತೀನಿ ಅಂದ್ರೆ ಸೊಂಟಗೆ ಮೂರ್ತಿ ಹಾಕೈತೆ ನೋಡು ನನಗೆ.
ಅಕ್ಕ, ಅಜ್ಜಿ ಫೋನ್ ಇಸ್ಕೊಳ್ಳಿಲ್ಲ ಅಂದ್ರೆ ಒಂದೇ ಡೈಲಾಕು. ಇವಾಗ ಫೋನ್ ಹೆಂಗ್ ಇಸ್ಕೊತಾರೆ ನೋಡ ಅಜ್ಜಿ. ಹಲೋ, ಈ ಕಡೆಯಿಂದ ಮಂಜ ಮಂಜ, ಆ ಕಡೆಯಿಂದ ಯಾರು? ಏನು, ನಮ್ ರಾಜಮ್ಮಜ್ಜಿಗೆ ಕಾರಲ್ಲಿ ಕರ್ಕೊಂಡು ಹೋಗ್ತೀರಾ ನೀವು? ಕಾರಲ್ಲಿ ಸುತ್ತಾಡಿಸ್ತೀರಾ ನೀವು?
ಏ ಮಂಜಾ ಗುಂಜಾ, ಕೊಡ ಇಲ್ಲಿ, ಯಾರದು ಫೋನಲ್ಲಿ ಕಾರಲ್ಲಿ ಕರ್ಕೊಂಡೋಗ್ತಾರೇನೋ, ಕೊಡೋ. ಲೇ, ನನಗೆ ಕಣ ಫೋನ್ ಬಂದಿರೋದು, ನೀನ್ ಯಾಕೋ ಮಾತಾಡ್ತೀಯ? ಲೇ ಮಂಜಾ, ಕೊಡ ಇಲ್ಲಿ ಫೋನ್ನ. ಹಲೋ ಹಲೋ, ನಾನೇ ಮಾಡರ್ನ್ ಅಜ್ಜಿ, ರಾಜಮ್ಮ ಅಂತ. ಕಾರಲ್ಲಿ ಸುತ್ತಾಡ್ತೀರಾ ನೀವು? ಯಾವಾಗ ಬರ್ತೀರಾ? ಎಲ್ಲಿದ್ದೀರಾ? ಹೇಳ್ರಿ ಹೇಳ್ರಿ ಬೇಗ. ಅರೆ ರಾಜಮ್ಮಕ್ಕೆ ಅಜ್ಜಿ, ಕಾರ್ಗೆ ಕೇಳಬೇಡ ನೀನು, ಕಾರ್ಗೆ ಕೇಳಿದ್ರೆ ಸಗಣಿಗೆ ತಿನ್ನಿ ಅಂತಾರೆ, ನೀವು ಕೇಳಬೇಡ್ರಿ ಕಾರ್ಗೆ. ಏಯ್ ಬಾನು, ನಿಂಗೆ ಕಾರ್ ಬಗ್ಗೆ ಗೊತ್ತಿಲ್ಲ, ಕಾರ್ ಬಂದ್ರೆ ನಾನು ಒಬ್ಳೆ ಹೋಗಲ್ಲ ಕಣೆ, ನಿನ್ನ ಕರ್ಕೊಂಡೋಗಿ ಒಂದ್ ಎರಡು ರೌಂಡ್ ಹಾಕಿಸ್ಬಿಡ್ತೀನಿ. ಸುಮ್ಮನೆ ಸುಮ್ಮನೆ ಏನು ಮಾತಾಡ್ಬೇಡ ಇವಾಗ. ಏನೋ ಮಂಜ ನಿನ್ ಡೈಲಾಕು, ಒಂದೇ ಡೈಲಾಕಿಗೆ ನಮ್ಮ ಅಜ್ಜಿ ಫೋನ್ ಇಸ್ಕೊಂಡು ಫುಲ್ ದಿಲ್ ಖುಷಿ ಆಗವ್ರಲ್ಲೋ, ಸೂಪರ್ ಕಣ ಮಂಜ.
ಅಕ್ಕ, ಮಂಜ ಅಂದ್ರೆ ಮಂಜ, ಏನ್ ಅನ್ಕೊಂಡಿದ್ಯಾ? ಒಂದೇ ಪ್ಲಾನು, ಎರಡ್ ಅಕ್ಕಿ ಡಮಾರ್. ಹಲೋ ಬೀಗ್ರೆ, ನಾನು ಬಡ್ಡಿ ಬಂಗಾರಮ್ಮ, ಹೆಂಗಿದ್ದೀರಾ ನೀವು?
ಹೆಂಗಿರ್ಲಿ ನಾನು, ಇಷ್ಟೊತ್ತಕ ಹುಚ್ಚಿಡ್ದಿತ್ತು, ಇವಾಗ ಸರಿಯಾಗಿದ್ದೀನಿ.
ಹಲೋ ಬೀಗ್ರೆ, ಏನು ಮಾತಾಡ್ತಾ ಇಲ್ಲ? ನನ್ನ ಮಗಂದು ನಾಮಕರಣದ ಬಗ್ಗೆ ಒಂಚೂರು ಮಾತಾಡ್ಬೇಕಾಯ್ತು, ಅದಕ್ಕೆ ಫೋನ್ ಮಾಡಿದೆ. ನೀವೇನ್ ಫ್ರೀ ಆಗಿದ್ದೀರಾ?
ಅಯ್ಯೋ ಬೀಗ್ರೆ, ನಾನೇ ಫೋನ್ ಮಾಡೋಣ ಅಂತ ಇದ್ದೆ, ತುಂಬಾ ಬ್ಯುಸಿ ಇದ್ದೆ. ನನ್ನ ಅಲ್ಲಿ ಇಲ್ಲಿ ಪಾರ್ಟಿಗೆ ಫಂಕ್ಷನ್ಗೆಲ್ಲ ಕರಿತಾ ಇರ್ತಾರೆ, ಬನ್ನಿ ನೀವು ಬರಲಿಲ್ಲ ಅಂದ್ರೆ ಪಾರ್ಟಿ ಫಂಕ್ಷನ್ ಎಲ್ಲ ಚೆನ್ನಾಗಿರಲ್ಲ ಅಂತ ಅದಕ್ಕೆ ಹೋಗಿದ್ದೆ. ಜಸ್ಟ್ ಇವಾಗ ತಾನೇ ಬಂದೆ ಅಷ್ಟೇ. ಹೇಳಿ ಹೇಳಿ, ನೀವು ಚೆನ್ನಾಗಿದ್ದೀರಾ?
ಅರೇ ರಾಜಮಕ್ಕಿ ಅಜ್ಜಿ, ಯಾವ್ದು ಪಾರ್ಟಿಗೆ ಹೋಗಿದ್ದೆ? ಇಷ್ಟೊತ್ತು ಹುಚ್ಚಿಗೆ ಹಿಡಿದಿತ್ತಲ್ಲ ನಿನ್ಗೆ? ಏ ಭಾನು, ಮಾತಾಡ್ಬೇಡ, ಸುಮ್ಮನೆ ಇರು. ನಾನು ಬೀಗ್ರ ಹತ್ರ ಮಾತಾಡ್ತಾ ಇದ್ದೀನಿ. ಮಧ್ಯದಲ್ಲಿ ನೀನು ಲೊಟ ಪಟ ಅಂದ್ರೆ ಇನ್ನೊಂದು ಒದೆ ಸರಿಯಾಗಿ ಬೀಳ್ತದ ಇವಾಗ. ಅರೆ ಅಮ್ಮಿಕ್ಕಿ ಜಾನ್, ನಿಮ್ದಕ್ಕೆ ಸವಾಸಾಗೆ ನಮ್ದಕ್ಕೆ ಬೇಡ, ನಾವು ಬಾಯಿಗೆ ಮುಚ್ಚಿ ಸುಮ್ಮನೆ ನಿಂತ್ಕೊಂತೀವಿ. ಹೇಳ್ರಿ ಬೀಗ್ರೆ, ಆ, ನೀವು ಆ, ನಾಮಕರಣಕ್ಕೆ ನಾವೆಲ್ಲ ಬರಕ್ಕೆ ಕಾರ್ಗೀರೆಲ್ಲ ವ್ಯವಸ್ಥೆ ಮಾಡಿದ್ದಾರ ತಾನೇ? ಆ, ನನಗೋಸ್ಕರ ಒಂದು ಸ್ಪೆಷಲ್ ಕಾರ್ಯ ಮಾಡಿದ್ದಾರ ತಾನೇ? ಏನಪ್ಪ, ಎಲ್ಲರೂ ಕೂಡ ಚೆನ್ನಾಗಿದ್ದೀರಾ? ನಾನು ಕೂಡ ಚೆನ್ನಾಗಿದ್ದೀನಿ. ನನಗೋಸ್ಕರ ನಮ್ಮ ಬೀಗರು ಒಂದು ಹೊಸ ಸ್ಪೆಷಲ್ ಕಾರ್ನ ಬುಕ್ ಮಾಡವ್ರೆ. ಎಂಥದ್ದು ಅಂತ ನೀವು ನೋಡೋದಕ್ಕೆ ಕಾಯ್ತಾ ಇರಿ. ಇದೇ ರೀತಿ ಒಳ್ಳೊಳ್ಳೆ ಕಾಮಿಡಿ ವಿಡಿಯೋ ಬರುತ್ತೆ ಮುಂದೆ, ನೋಡೋದನ್ನ ಮಿಸ್ ಮಾಡ್ಕೋಬೇಡಿ. Mandya Janara Santhe ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ನಿಮ್ಮ ಯೂಟ್ಯೂಬ್ ಮಕ್ಕಳಿಗೆ ಸಪೋರ್ಟ್ ಮಾಡ್ರಪ್ಪ. ಬಲ್ಲೇರಪ್ಪ, ಎಲ್ರಿಗೂ ಕೂಡ ಒಳ್ಳೇದಾಗಲಿ.